Hi friends, welcome to my channel. ಆಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೂರ್ಯ ಎಷ್ಟೇ ಹೇಳಿದರೂ ಕುಡಿದಿಲ್ಲ ಅಂತ ಹೇಳಿ ಯಾರೂ ನಂಬೋದಿಲ್ಲ. ಶಾಂತಿ, ನಿನ್ನ ಮನೆ ಬಿಟ್ಟು ಹೋಗು, ಆಗ ಎಲ್ಲರೂ ನೆಮ್ಮದಿಯಾಗಿ ಇರ್ತಾರೆ ಅಂತ ಹೇಳಿ ಕೂಗಾಡಿ ಮನೆ ಒಳಗಡೆ ಹೋಗ್ತಾರೆ. ಈ ಕಡೆ ಮೀನಾ, ಇಲ್ಲ ಇವರನ್ನ ಹೀಗೆ ಬಿಟ್ಟರೆ ತುಂಬ ಕಷ್ಟ ಆಗುತ್ತೆ, ಇದರಿಂದ ಮುಂದೆ ನನ್ನ ಸಂಸಾರನೇ ಹಾಳಾಗುತ್ತೆ. ಸೂರ್ಯ ಬಿಟ್ಟಿದ್ರು ಮತ್ತೆ ಕುಡಿಯೋಕ್ಕೆ ಶುರು ಮಾಡಿದ್ದಾರೆ, ಹೇಗಾದರೂ ಮಾಡಿ ಇದನ್ನು ನಾನು ತಡಿಲೇಬೇಕು ಅಂತ ಹೇಳಿ ಅಂದ್ಕೊಂಡು ಅವ್ರ ಅಕ್ಕನಿಗೆ ಫೋನ್ ಮಾಡ್ತಾರೆ. ಅವ್ರ ಅಕ್ಕನಿಗೆ ಫೋನ್ ಮಾಡಿ, ಅಕ್ಕ ನಿಂಗೆ ವಿಚಾರ ಗೊತ್ತಾಯ್ತಲ್ಲ, ಈಗ ಏನು ಮಾಡಬೇಕು ನನಗೇನು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ, ಒಂದು ಕೆಲಸ ಮಾಡು, ಮನೆ ಮದ್ದು ಹೇಳ್ತೀನಿ, ಅದನ್ನು ಸೂರ್ಯನಿಗೆ ಕೊಡು, ಅವ್ರಿಗೆ ಗೊತ್ತಿಲ್ದಿರೇ ಕೊಡ್ತಾ ಬಿಡಿಸೋ ಮದ್ದಿದು ಅಂತ ಹೇಳಿದಾಗ, ಹೌದಾ ಅಕ್ಕ ಸರಿ, ನಾನು ಹಾಗಾದರೆ ಹಾಗೆ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ, ಅವರು ಒಪ್ಪಲ್ವಲ್ಲ ಮದ್ದಿಗೆ ಏನು ಮಾಡೋದು ಅಂತ ಹೇಳಿದ್ದಕ್ಕೆ, ಒಂದು ಕೆಲಸ ಮಾಡು, ಜ್ಯೂಸ್ ಏನಾದರೂ ಮಾಡಿಬಿಟ್ಟು ಅದರಲ್ಲಿ ಕೊಟ್ಬಿಡು ಅಂತ ಹೇಳಿ ಅವ್ರ ಅಕ್ಕ ಐಡಿಯಾ ಕೊಡ್ತಾರೆ. ಸರಿ ಅಕ್ಕ ಹಾಗೆ ಮಾಡ್ತೀನಿ ಅಂತ ಹೇಳಿ ಅದಕ್ಕೆ ಔಷಧಿ ತಯಾರು ಮಾಡಿ, ಇದನ್ನ ಹೇಗಪ್ಪ ಕೊಡೋದು, ಸೂರ್ಯ ಒಪ್ಪಲ್ವಲ್ಲ ಅಂತ ಹೇಳಿ ಅಂದ್ಕೊತಾ ಇರ್ತಾಳೆ. ಅಷ್ಟೊತ್ತಿಗೆ ಸೂರ್ಯನ ಹತ್ರ ಬಂದು, ಸೂರ್ಯವರೇ ನಿಮ್ಮ ಜ್ಯೂಸ್ ಕೊಡ್ತೀನಿ ಕುಡೀರಿ ಅಂತ ಹೇಳಿದಾಗ, ನನಗೆ ಜ್ಯೂಸ್ ಏನೂ ಬೇಡ, ನಂಗೆ ಇಷ್ಟ ಇಲ್ಲ, ಗೊತ್ತು ತಾನೇ ನಿನಗೆ ಅಂತ ಹೇಳಿದ್ದಕ್ಕೆ, ಅಯ್ಯೋ ನನ್ನಲ್ಲ ಮಾವನೇ ತಂದು ಕೊಟ್ಟಿದ್ದು, ನಿಮ್ಗೆ ಕೊಡೋಕ್ಕೆ ಕೇಳಿದ್ರು, ಹೌದಾ ಅಪ್ಪ ಹೇಳಿದ್ದ, ಸರಿ ಹಾಗಾದರೆ ತಂದು ಕೊಡು ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಅಡುಗೆ ಮನೆಗೆ ಬಂದು ಜ್ಯೂಸು ತಯಾರು ಮಾಡಿ ಅದಕ್ಕೆ ಗೊತ್ತಾಗ್ದಿರ ಮದ್ದು ಹಾಕಿ ತರ್ತಾ ಇರ್ಬೇಕಾದ್ರೆ ಈ ಕಡೆ ಶಾಂತಿಯವರು, ಏ ಏನೇ ಅದು ಅಂತ ಹೇಳಿದ್ದಕ್ಕೆ, ಏನಿಲ್ಲ ಅತ್ತೆ, ಜ್ಯೂಸು ಸೂರ್ಯನಿಗೆ ತಗೊಂಡು ಹೋಗ್ತಾ ಇದ್ದೀನಿ ಇವರಿಗೆ ಅಂತ. ಏನು ಜ್ಯೂಸಾ, ಅವ್ನು ಕುಡಿಯಲ್ಲ, ಹಣ್ಣೆಲ್ಲ ಕೊಳ್ತೋಗಿ ನಾರ್ತಾಯಿದ್ರು ಅವ್ನು ಮುಟ್ಟಲ್ಲ, ಅಂಥದ್ರಲ್ಲಿ ಅವನಿಗೆ ಕೊಡು, ಕೊಡೇ ಇಲ್ಲಿ ಅಂತ ಹೇಳಿ ಅವರೇ ಕುಡಿತಾರೆ. ಈ ಕಡೆ ಇವಳಿಗೆ ತುಂಬ ಗಾಬರಿ ಆಗುತ್ತೆ, ಅಯ್ಯೋ ಇವ್ನು ನೋಡಿದ್ರೆ ಹೇಳ್ದಿರ ಕೇಳ್ದಿರ ಕುಡಿದ್ಬಿಟ್ರು ಮುಂದೆ ಏನಾಗುತ್ತೋ ಏನೋ, ಫಸ್ಟು ಅಕ್ಕನಿಗೆ ಕೇಳಬೇಕು ಅಂತ ಹೇಳಿ ಗಾಬರಿಯಿಂದ ನಂಗೊಂದು ಸ್ವಲ್ಪ ಕೆಲಸ ಇದೆ ಬರ್ತೀನಿ ಅಂತ ಹೇಳಿ ಹೋಗ್ತಾಳೆ. ಈ ಕಡೆ ಶಾಂತಿಯವರು ಸ್ವಲ್ಪ ಹೊತ್ತಾದ ತಕ್ಷಣ ಕಸ್ತೂರಿಯವ್ರು ಬರ್ತಾರೆ. ಏನಕ್ಕ ಏನು ಮಾಡ್ತಾಯಿದೀಯ? ಏನಿಲ್ಲ ಕಣೆ ಅಂತ ಹೇಳಿದಾಗ, ಯಾಕೋ ಒಂಥರ ಆಗ್ತಾಯಿದೆ ಇರೇ ಅಂತ ಹೇಳಿ ತುಂಬ ಸುಸ್ತಾಗಿ ಅವರಿಗೆ ಭೇದಿ ಶುರುವಾಗುತ್ತೆ. ಬಚ್ಚಲ್ ಬಾತ್ರೂಮಿಗೆ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾನೆ ಇರ್ತಾರೆ, ಸುಸ್ತಾಗಿರ್ತಾರೆ. ಹಾಗೆ ಮನೆಯವರೆಲ್ಲ ಸೇರಿ ಏನಾಯಿತು, ಅಷ್ಟೊತ್ತಿಗೆ ಮನೋಜು ರೋಹಿಣಿಯವರೆಲ್ಲ ಬರ್ತಾರೆ. ಅಮ್ಮ ಏನಾಯಿತು ಅಂತ ಹೇಳ, ಏನೋ ಗೊತ್ತಿಲ್ಲ ಕಣೋ, ಯಾಕೋ ತುಂಬ ಸುಸ್ತಾಗ್ತಾಯಿದೆ, ತುಂಬ ಭೇದಿ ಆಗ್ತಾಯಿದೆ, ಏನಾಗ್ತಾಯಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ ಅಂತ ಹೇಳಿ ಹಾಗೆ ತಲೆ ತಿರುಗೋ ಹಾಗೆ ಮಾಡ್ತಾರೆ. ತಕ್ಷಣ ರಂಗನಾಥ್ ಅವ್ರು ಏನಾಯ್ತೆ ನಿನಗೆ ಅಂತ ಅಂದಾಗ, ಏನೋ ಗೊತ್ತಿಲ್ಲ ಅಂದ ತಕ್ಷಣ ಸರಿ ಫಸ್ಟು ಡಾಕ್ಟ್ರನ್ನ ಕರ್ಸೋಣ ಇರಿ ಅಂತ ಹೇಳಿ ಡಾಕ್ಟ್ರಿಗೆ ಫೋನ್ ಮಾಡಿ ಮನೆಗೆ ಬರೋಕ್ಕೆ ಕೇಳ್ತಾರೆ. ಈ ಕಡೆ ಶಾಂತಿ ಇವಳು ಮೀನಾ ಫೋನ್ ಮಾಡಿ ಅವ್ರ ಅಕ್ಕನಿಗೆ ಕೇಳಿದಾಗ, ನೋಡು ಅವ್ನು ಕುಡಿದ್ರೆ ಅದು ಮದ್ದಾಗಿ ವರ್ಕ್ ಆಗತ್ತೆ, ಈಗ ಅವ್ನು ಕುಡ್ದಿಲ್ಲ, ನಿಮ್ಮತ್ತೆ ಕುಡ್ದಿದ್ದಾರೆ ಅಂದರೆ ಜಾಸ್ತಿ ಏನೇ ಹೆದ್ರುಕೊಂಬೇಡ, ಒಂದು ಸ್ವಲ್ಪ ಭೇದಿಯಾಗಿ ಸುಸ್ತಾಗಿ ನಿಶಕ್ತಿ ಆಗ್ತಾರೆ ಅಷ್ಟೇ, ನೀನೇನು ತಲೆ ಕೆಡ್ಸ್ಕೊಬೇಡ ಅಂದಾಗ, ಆಗ ನಾನು ಮನೇಲಿ ಏನಾದರೂ ವಿಚಾರ ಗೊತ್ತಾದರೆ ಅಷ್ಟೇ ನನ್ನ ಕತೆ, ಇದು ಯಾವುದೇ ಕಾರಣಕ್ಕೂ ಹೇಳಲೇಬಾರ್ದು ಅವರಿಗೆ ಅಂತ ಹೇಳಿ ಮನೆಗೆ ಬಂದಾಗ ಡಾಕ್ಟ್ರು ಹಾಗೇನು ಬಂದು ನೋಡಿಕೊಂಡು ಅವರಿಗೆ ಫುಡ್ ಪಾಯ್ಸನ್ ಆಗಿದೆ ಅಂತ ಹೇಳಿ ಮೆಡಿಸನ್ ಎಲ್ಲ ಬರೆದುಕೊಟ್ಟು, ನೀವು ಒಂದೆರಡು ದಿನ ಬರೀ ಗಂಜಿನೇ ಕುಡಿಬೇಕು, ಅದು ಬಿಟ್ಟು ಬೇರೆ ಏನೂ ಕುಡಿಬಾರ್ದು ಅಂತ ಹೇಳಿ ಹೊರಟೋಗ್ತಾರೆ. ಆಗ ಬಂದಾಗ ಸೂರ್ಯ, ಎಲ್ಲಿಗೆ ಹೋಗಿದ್ದೆ ನೀನು? ಇಲ್ಲ, ಇಲ್ಲೇ ಒಂಚೂರು ಕೆಲಸ ಇತ್ತು. ಏನಾಯಿತು, ಡಾಕ್ಟ್ರು ಬಂದಿದ್ರಲ್ಲ ಏನಂದರು ಅಂದಾಗ ಅವ್ರಿಗೆ ಗಂಜಿ ಹೇಳಿದ್ದಾರೆ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಗಂಜಿ ಮಾಡ್ಕೊಂಬರ್ತಾಳೆ. ಆಗ ಶಾಂತಿಯವ್ರು ನಂಗೆ ಬೇಡ ಅಂತ, ಏನತ್ತೆ ನೀವು ಹಿಂಗೆ ಹೇಳ್ತಾ ಇದ್ದೀರಾ, ಬೇಕಾ ನಾನೇ ಕುಡ್ದು ತೋರಿಸ್ತೀನಿ ನೋಡಿ, ಏನೂ ಆಗಲ್ಲ ಅಂತ ಹೇಳಿ ಅವಳು ಕುಡಿದುಬಿಟ್ಟು ತೋರಿಸಿ ನೋಡಿ ಕೊಡ್ತಾರೆ. ಮುಂದೆ ಇವಳಿಂದನೇ ಈ ರೀತಿ ಆಗಿದ್ದು ಅಂದರೆ ಮುಂದೆ ಏನು ಮಾಡ್ತಾರೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.